15 rupees sir ಇದು.
15 ರುಪೀಸ್ ಇದೆ. ಇದು ಕೂಡ 15 ರುಪೀಸ್ ಇದೆ.
ಓಕೆ ಓಕೆ, ಇದು ಎಲ್ಲ ನೋಡ್ಕೋಬೋದು ಎಲ್ಲ. ಇದು ಬರ್ನ್ ಬೇಬಿ ಏನಿರತ್ತಿಲ್ಲ ಸ್ನೇಹಿತರೆ.
ಹೌದು ಸ್ನೇಹಿತರೆ, ನ್ಯೂ ಬನ್ ಬೇಬಿಗೆ ಇದೆ ಸರ್. ಎಲ್ಲಿಂದ ಬಂದಿರಾ ಸರ್ ನೀವು?
ಸರ್, ನಾವು ದಾವಣಗೆರೆಯಿಂದ ಬಂದಿದ್ವಿ.
ದಾವಣಗೆರೆಯಿಂದ. ಹೌದು, ಈ ಶಾಪ್ ಹೆಂಗ್ ಗೊತ್ತಾಯ್ತು ಸರ್ ನಿಮಗೆ?
ಸರ್, ಆನ್ಲೈನ್ ನೋಡಿದೆ ಅವತ್ತು. ಭಾಳ ಚೆನ್ನಾಗಿ ಫೋಟೋಗಳೆಲ್ಲ, ವಿಡಿಯೋಗಳೆಲ್ಲ, ರೇಟ್ ಏನು ವಿಡಿಯೋದಲ್ಲಿ ಏನು ತೋರಿಸಿದ್ದಾರೆ ಅದೇ ರೇಟೇ ಕೊಟ್ಟಿದ್ದಾರೆ.
ಆನ್ಲೈನ್ ನೋಡಿದ್ರಾ ಯೂಟ್ಯೂಬ್ನಲ್ಲಿ? ಹೆಂಗ್ ಅನಿಸ್ತು ಸರ್ ನಿಮ್ಗೆ ಐಟಮ್ ಎಲ್ಲ ಹೆಂಗ್ ಅನಿಸ್ತು?
ಹಾಂ ಸರ್,
ಇದು ನೋಡಿ sir, 65 rupees sir, only 65 rupees.
65 rupees sir ಇದು.
ಹೌದು ಸರ್.
ಓಕೆ,
ಇದು ನೋಡಿ sir, 110 rupees, 110 rupees with jeans pant ಇದೆ.
110 rupees sir ಇದು. ಓಕೆ ಓಕೆ ಸರ್, ನಮಸ್ಕಾರ ರೀ ಮೇಡಮ್.
ನಮಸ್ತೆ.
ಯಾವ ರೀ ಮೇಡಮ್ ನಿಮ್ಮ?
ನಾವು ಕೊಡ್ಬಾರ್ದ ರೀ, ಹೊಸರಿತ್ತಿ.
ಓಕೆ ಓಕೆ, ಅಲ್ಲಿಂದ ಬಂದಿದ್ದೀರಾ ಮೇಡಮ್. ಇಲ್ಲಿ ಬಂದಿದ ಮೇಲೆ ನಿಮಗೆಲ್ಲ ಹೆಂಗೈತಿ ರೀ ರೇಟ್ ಗೀಟ್ ಎಲ್ಲ?
ಇದು ಕೂಡ 65 rupees, only 65 rupees.
65 rupees sir ಇದು.
ಹೌದು ಸರ್, ವಿತ್ ಜಾಕೆಟ್ ಮಾಡೆಲ್ ಇದೆ, 110 ವಿತ್ ಪ್ಯಾಂಟ್ ಇದೆ.
ಓಕೆ, 110 ರೂಪಾಯಿ ಸ್ನೇಹಿತರೆ ಇದು ಪ್ರೈಸ್ ಇರುತ್ತೆ.
ಹೌದು, direct factory rate sir, direct factory rate 110 rupees.
Okay,
Jeans pant shirt 110 rupees,
110 rupees.
85 rupees.
85 ರುಪೀಸ್ದಲ್ಲಿ ನಿಮಗೆ ಅಂಗಿ ಮತ್ತು ಚಡ್ಡಿ ಬರುತ್ತೆ ಸ್ನೇಹಿತರೆ.
150 ಮಟ್ಟ ಸೇಲ್ ಮಾಡ್ಬೋದು ಸ್ನೇಹಿತರೆ ನೀವು.
ನಮಸ್ಕಾರ ಸರ್.
ನಮಸ್ತೆ,
ಹಾಂ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಖುದ್ಬದ್ದೀನ್.
ಓಕೆ, ಎಲ್ಲಿಂದ ಬಂದಿದ್ದೀರಾ ಸರ?
ನಾವು ಹೊನ್ನಳ್ಳಿಯಿಂದ ಬಂದಿದ್ದೀವಿ.
ಓಕೆ, ಎಲ್ಲಿ ಬರುತ್ತೆ ಸರ್ ಇದು?
ಇದು ದಾವಣಗೆರೆ ಡಿಸ್ಟಿಕ್ ಬರ್ತೈತೆ. ಇದು ದಾವಣಗೆರೆ ಡಿಸ್ಟಿಕ್.
ದಾವಣಗೆರೆ ಡಿಸ್ಟಿಕಾ? ಓಕೆ, ಇದಕ್ಕಿಂತ ಮುಂಚೆ ಹುಬ್ಳಿಗೆ ಬಂದಿದ್ದೀರಾ ಏನು ಇದು ಫಸ್ಟ್?
ಹುಬ್ಳಿಗೆ ಬಂದಿದ್ದೆ ನಾನು ಸರಿ. ಇದೇ ಸಿಸ್ಟಮು ಬಂದಾಗ ಒಂದ್ಸರಿ ಇದು ಹೋಲ್ಸೇಲ್ ಅಂಗಡಿಗಳು ಅವೆಲ್ಲ ನಾನು ಕಣ್ಣು ಗೊತ್ತಿದ್ದಿಲ್ಲ ನನಗೆ.
ಹಾಂ
ಬೇರೆ ಅಂಗಡಿಗಳಾಗ ನಾನು ತೊಗೊಂಡಿದ್ದೆ, ಪರ್ಚೇಸ್ ಮಾಡಿದ್ದೆ.
ಹಾಂ.
ಆದರೂ ಕೂಡ ನಾನು ಇಲ್ಲಿ ಏನು ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದೆ ಅದೇ ರೇಂಜಿಗೆ ನಮ್ಮ ಏರಿಯಾ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಮತ್ತೊಂದು ಸಲ ಹಿರೇಮಠ ಸೆಂಟರ್ದಲ್ಲಿ ವಿಡಿಯೋನ ಮಾಡ್ತಾ ಇದ್ದೀವಿ. ಈ ಶಾಪ್ ಸ್ನೇಹಿತರೆ ನಿಮಗೆ ಈ ಸೈಡಿನ ನೀವು ಬಂತಂದ್ರೆ ಏನಿದೆಲ್ಲ ನಿಮಗೆ 3000 ಮಠ ಇದೆ. 3000 ಮಠದಿಂದ ಸ್ವಲ್ಪ ನೀವು ಮುಂದ್ಗಡೆ ಬಂದ ತಕ್ಷಣ ನಿಮಗೆ ಇಲ್ಲಿ ಕಾಳಿಕಾ ಮಂದಿರನ ಸಿಗತ್ತೆ. ಈ ಸೈಡಿನ ಸ್ನೇಹಿತರೆ ನೀವು ಬಂತಂದರೆ ನಿಮ್ಗೆ ಏನಿದೆಲ್ಲ ಬಟರ್ ಮಾರ್ಕೆಟ್ ದುರ್ಗದ ಬೈಲಿ ಇದೆಲ್ಲ, ಆ ಸೈಡಿನ ಸೀದಾ ಬಂದ ತಕ್ಷಣ ಇಲ್ಲಿ ನಿಮಗೆ ಶಂಕರ್ ಮಠ ಇದೆ. ಶಂಕರ್ ಮಠ ಅಪೋಸಿಟ್ ನಿಮಗೆ ಹಿರೇಮಠ ಸೆಂಟರ್ನ ಸಿಗೋದು. ಇದರ ಕೆಳಗಡೆ ಸ್ನೇಹಿತರೆ ನಾವು ಈಗ ಹೋಗೋದು, ಈ ಕೆಳಗಡೆ ಹೋಗೋಣ. ನಿಮ್ಗೆ ಅಲ್ಲಿಂದ ಯಾವ ಯಾವ ಇದಾವೆ, ಏನೇನು ಅದಾವ ಕಲೆಕ್ಷನ್ ಎಲ್ಲ ತೋರಿಸ್ಕೊಡ್ತೇನೆ. ಟೋಟಲ್ ಆಗಿ ಇವ್ರದ್ದು ಏನಿಲ್ಲ ಅಂದ್ರೂ ಒಂದು 4-5 ವಿಡಿಯೋ ನಾನು ಮಾಡಿದ್ದೇನೆ. ಅದು ಎಲ್ಲ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ, ಅಲ್ಲಿಂದ ನೀವು ಎಲ್ಲ ವಿಡಿಯೋನ ನೋಡ್ಕೋಬೋದು. ಈ ಕಾಂಪ್ಲೆಕ್ಸ್ದಲ್ಲಿ ನಿಮಗೆ ಟೋಟಲ್ ಆಗಿ ಒಂದು 10 ವಿಡಿಯೋನ ನನ್ನ ಕಡೆ ಇದೆ. ಅದು ಎಲ್ಲ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೇನೆ, ಅಲ್ಲಿಂದ ಆ ವಿಡಿಯೋನ ನೀವು ನೋಡ್ಕೋಬೋದು. ಈಗ ಸ್ನೇಹಿತರೆ, ಈ ಶಾಪ್ಗೆ ಏನಿದೆಲ್ಲ ಡೈರೆಕ್ಟಾಗಿ ನಾವು ಡೆಡ್ ಎಂಡಿಗೆ ಹೋಗಬೇಕು. ಅಲ್ಲಿಂದ ನಿಮಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತೇನೆ. ಸ್ನೇಹಿತರೆ, ಈಗ ಶಾಪ್ ಹತ್ರ ನಾವು ಬಂದೀವಿ. ಇಲ್ಲಿ ಎಲ್ಲ ನೋಡ್ಕೋಬೋದು, ಎಲ್ಲರೂ ಇಲ್ಲೇ ಬಂದಿದ್ದಾರೆ, ಎಲ್ಲ ಪರ್ಚೇಸ್ ಮಾಡ್ತಾ ಇದ್ದಾರೆ. ಇದೇ ಥರ ನೀವು ಇಲ್ಲೇ ಬಂದು ಎಲ್ಲ ಪರ್ಚೇಸ್ ಮಾಡ್ರಿ, ಯಾಕಂದ್ರೆ ಒಳ್ಳೆ ಕಲೆಕ್ಷನ್ ಇರುತ್ತೆ, ಒಳ್ಳೆ ನಿಮಗೆ ಪ್ರೈಸು ಸಿಗತ್ತೆ. ಈ ಶಾಪ್ದಲ್ಲಿ ನಿಮ್ಗೆ ಎಲ್ಲ ಥರದ್ದು ವೆರೈಟಿ ಇವ್ರ ಹತ್ರ ಸಿಗತ್ತೆ. ಯಾಕಂದ್ರೆ ಓನ್ ಮ್ಯಾನುಫ್ಯಾಕ್ಚರರ್ ಕಡೆಯಿಂದ ನಿಮ್ಗೆ ಡೈರೆಕ್ಟ್ ಆಗಿ ಸಿಗ್ತಾ ಇದೆ. ಇದಂತಲ್ಲ, ಎಲ್ಲರೂ ತುಂಬ ಜನ ಇಲ್ಲೇ ಪರ್ಚೇಸ್ ಮಾಡ್ತಾ ಇದ್ದಾರೆ. ಆಲ್ ಕರ್ನಾಟಕದಿಂದ ಬಂದು ಇಲ್ಲೇ ಪರ್ಚೇಸ್ ಮಾಡ್ತಾ ಇದ್ದಾರೆ. ನೀವು ವಿಸಿಟ್ ಮಾಡ್ರಿ ಒಂದ್ಸತ.
ಈಗ ಏನೈತಲ್ಲ ಸ್ನೇಹಿತರೆ, Taqua fashion ಇಲ್ಲೇ ಬೋರ್ಡ್ ನಿಮಗೆ ಕಾಣ್ತಾ ಇದೆ, ನೋಡ್ಕೋಬೋದು. ಎಲ್ಲ ಹೊಸ ಕಲೆಕ್ಷನ್ ಎಲ್ಲ ಬಂದಿದೆ. ಸರು ಅದಾರ, ಸರ್ಗೆ ಬೆಟ್ಟಾಗೋಣ. ಬೆಟ್ಟಾಗಿ ನೀವು ಎಲ್ಲ ಬಿಸ್ನೆಸ್ ಮಾಡ್ತೀರಾ ಅಂತ ಹೇಳಿದರೆ ಶಾಪಿಗೆ ವಿಸಿಟ್ ಮಾಡಿರಿ. ಎಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ನಿಮಗೆ ಸಿಗತ್ತೆ. ವ್ಯಾಪಾರ ಮಾಡೋಕ್ಕೆ ನಿಮಗೆ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಈ ಶಾಪ್ಲಿಂದ ನೀವು ವಿಸಿಟ್ ಮಾಡ್ಬೋದು. ಈಗ ಸರ್ಗೆ ಬೆಟ್ಟಾಗೋಣ, ಬೆಟ್ಟಾಗಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ಸರ್.
ಹಾಂ ಸರ್, ಸ್ವಲ್ಪ ನಮ್ಮ ಫಸ್ಟ್ ನಿಮ್ಮ ಹೆಸರು ಮತ್ತು ಅಂಗಡಿ ನಿಮ್ಮ ಹೆಸರು ತಿಳಿಸ್ಕೊಡಿ ಇನ್ನೊಂದು ಸತ.
ಸರ್, ನಮ್ಮ ಹೆಸರು ಅಂತೂ ಗೊತ್ತಿದೆ ನಿಮಗೆ ಆಲ್ರೆಡಿ, ಫಾರೂಕ್ ಸರ್. ನಮ್ಮ ಹೆಸರು ಫಿರೋಜ್ ಖಾನ್ ಅಂತ.
ಹಾಂ ಸರ್.
ನಮ್ಮ ಫರ್ಮ್ ಹೆಸರು Taqua fashion, Hiremath centre opposite ಇದೆ.
ಹಾಂ sir.
ಆಲ್ರೆಡಿ ಹೇಳೋದು ಅವಶ್ಯಕತೆ ಬೇಡ, ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರು ಕೂಡ ಗೊತ್ತಾಗತ್ತೆ Taqua fashion ಏನು ಹೈಯೆಸ್ಟ್ ರ್ಯಾಂಕ್ನಲ್ಲಿ ನಡೀತಾ ಇದೆ ಅಂತೇಳಿ.
ಹಾಂ ಸರ್.
ನಮ್ಮದು ಮ್ಯಾನುಫ್ಯಾಕ್ಚರ್ ಕೂಡ ಇದೆ, ಆದರೂ ಕೂಡ ಲಾಸ್ಟ್ ವಿಡಿಯೋನಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದೀವಿ ನಾವು.
ಹಾಂ ಸರ್. ಹೌದು ಸರ್.
ಈಗಾದರೂ ಕೂಡ ನಾ ಗೂಗಲ್ ರಿವ್ಯೂನಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ, ಚೆಕ್ ಮಾಡ್ಬೋದು.
ಹಾಂ ಸರ್. ಓಕೆ ಸರ್, ಇವತ್ತು ಯಾವ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ, ಯಾವ ರೇಟ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ?
ಸರ್, ಇವತ್ತೂ ಕೂಡ ನಮ್ಮ ಹತ್ರ 15-20 ರೂಪಾಯಿಂದ ಸ್ಟಾರ್ಟ್ ಇದೆ ಸರ್.
ಹಾಂ ಸರ್.
15 20 ರುಪೀಸಿಂದ ಸ್ಟಾರ್ಟ್ ಇದೆ, 15 to 20 ರುಪೀಸಿಂದ ಸ್ಟಾರ್ಟ್ ಇದೆ ಸರ್.
okay okay ಓಕೆ, ತೋರಿಸ್ಕೊಡ್ತೀರಾ ಸರ್ ತಮ್ಮೊಮ್ಮೆ?
ಓಕೆ ಸರ್, ಬನ್ನಿ ಸರ್.
ಓಕೆ.
ಸರ್, ಇದು ನೋಡಿ 15 ರುಪೀಸ್ ಇದೆ ಸ್ನೇಹಿತರೆ, Only 15 rupees, 15 ರುಪೀಸ್ ಇದೆ.
ಹಾಂ sir. 15 rupees sir ಇದು.
ಇದು ಕೂಡ 15 ರುಪೀಸ್ ಇದೆ.
ಓಕೆ ಓಕೆ, ಇದು ಎಲ್ಲ ನೋಡ್ಕೋಬೋದು. ಎಲ್ಲ ಇದು ಬರ್ನ್ ಬೇಬಿ ಏನಿರತ್ತೆ ಸ್ನೇಹಿತರೆ.
ಹೌದು ಸ್ನೇಹಿತರೆ, ನ್ಯೂ ಬರ್ನ್ ಬೇಬಿಗಿದೆ sir.
Okay,
15 rupees starting rate ಇದೆ.
ಎಲ್ಲ ಹುಟ್ಟಿದ ಮಕ್ಕಳಿಗೆ ನಿಮಗೆ ಈ ಥರ ಕೇಳ್ತಾರಂತ ಹೇಳಿದ್ರೆ ಇದು ಎಲ್ಲನೂ ತಗೋಬೋದು.
ಇದು only 30 rupees sir, 30 rupees with half pant ಇದೆ ಸರ್ ಇದಕ್ಕೆ.
ಓಕೆ, ಇದ್ರ ಕೂಡ ಪ್ಯಾಂಟ್ ಬರುತ್ತೆ ಸರ್.
ಫಾರೂಕ್ ಸರ್, ಚಾಲೆಂಜ್ ಕೊಡ್ತೀನಿ, ಇಡೀ Karnataka ನಲ್ಲಿ ನಮ್ಮ ರೇಟ್ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಡೈರೆಕ್ಟ್ ಫ್ಯಾಕ್ಟ್ರಿ ಟು ನಾವು ಮೊದಲ ಹೋಲ್ಸೇಲ್ ಅವ್ರು ಕೊಡ್ತಿದ್ದೀವಿ, ಡೈರೆಕ್ಟ್ ರಿಟೇಲ್ ಅವ್ರು ಕೊಡ್ತಾ ಇದೀವಿ, ಒಂದೇ ಕಾರಣ ಸರ್.
ಹಾಂ, ಓಕೆ ಓಕೆ sir.
ಇದು ಕೂಡ 75 ರುಪೀಸ್ ಸರ್.
75 rupees.
ಹೌದು ಸರ್,
ಯಾಕಂದ್ರೆ ಇದ್ರಾಗ ನಮಗೆ 15 ರೂಪಾಯಿಲಿಂದ ಸ್ಟಾರ್ಟ್ ಆಗಿ ನಮ್ಗೆ ಯಾವ ರೇಟ್ ಬೇಕು ಆ ರೇಟಿಂದೆಲ್ಲ ಸಿಗತ್ತೆ ಸರ್.
100% ಸರ್, 100% ಕೊಡ್ತೇನೆ. ಡಬಲ್ ಮಾರ್ಜಿನ್ ನಲ್ಲಿ ನೀವು ಸೇಲ್ ಮಾಡ್ಬೋದು.
ಓಕೆ ಓಕೆ. ಹಾಂ ಸರ್.
ಇದು ನೋಡಿ sir, 65 rupees sir, only 65 rupees.
65 rupees sir ಇದು.
ಹೌದು ಸರ್.
ಓಕೆ,
ಇದು ನೋಡಿ sir, 110 rupees, 110 rupees with jeans pant ಇದೆ.
110 rupees sir ಇದು. ಓಕೆ ಓಕೆ ಸರ್. ಈ ಥರ ನಿಮಗೆ 2 ಪೀಸ್ ಸಿಗ್ತಾ ಇದೆ ಸ್ನೇಹಿತರೆ, ಜೀನ್ಸ್ ಪ್ಯಾಂಟ್ ಮತ್ತು ನಿಮಗೆ ಟಾಪ್ ಬರುತ್ತೆ.
ಇದು ಕೂಡ 85 ರುಪೀಸ್ನಲ್ಲಿ ಇದೆ. ಎಲ್ಲದರಲ್ಲಿ 3 ಸೈಜ್ ಇದೆ, 3 ಕಲರ್ ಕೂಡ ಇದೆ ಸರ್.
ಓಕೆ ಓಕೆ, ಕಲರ್ ಮತ್ತು ಸೈಜ್ ಎಲ್ಲ ಅವೈಲೇಬಲ್ ಇರುತ್ತೆ ಸರ್.
Okay sir, okay. ಇದು ಕೂಡ 85 ರುಪೀಸ್ನಲ್ಲಿ ಇದೆ.
ಹಾಂ ಸರ್. ಇದು ನಿಮಗೆ 85 ರೂಪಾಯಿ ಸ್ನೇಹಿತರೆ, 85.
ಇದೆಲ್ಲ ಲೈಕ್ರಾ ಪ್ಯಾಂಟ್ ಇದೆ. ಇನ್ನೂ ಡಿಸೈನ್ ತುಂಬಾ ಇದೆ, ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ.
ಹಾಂ ಸರ್. ಓಕೆ, ಕಲೆಕ್ಷನ್ ಅಂತೇಳಿ ನಿಮಗೆ ಕಮ್ಮಿ ಇರಲ್ಲ ಸ್ನೇಹಿತರೆ, ಇಲ್ಲಿ ವಿಸಿಟ್ ಮಾಡಿರಿ.
65 ರುಪೀಸ್ನಲ್ಲಿ ಇದೆ ಸರ್.
ಹಾಂ ಸರ್. ಯಾಕಂದ್ರೆ ನೀವು ಬಿಸ್ನೆಸ್ ಮಾಡ್ಬೇಕಂತ ಹೇಳಿದ್ರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು. ಹೊಸ ಬಿಸ್ನೆಸ್ ಮಾಡ್ಬೇಕಂತ ಹೇಳಿ ವಿಸಿಟ್ ಮಾಡಿರಿ.
ಇದು ಕೂಡ 65 rupees, only 65 rupees.
65 rupees sir ಇದು.
ಹೌದು ಸರ್. ಇದು ಓನ್ಲಿ 75 ರುಪೀಸ್ನಲ್ಲಿ ಇದೆ, 75 rupees.
ಇದು ಓನ್ಲಿ 75 rupees sir.
ಇದರಲ್ಲಿ ಕೂಡ 3 ಕಲರ್ ಕೊಡ್ತೀನಿ, 3 ಸೈಜ್ ಕೂಡ ಕೊಡ್ತೀನಿ sir.
Okay okay. ಹಾಂ sir. Okay okay sir. Reasonable price ಇರುತ್ತೆ. ಯಾಕಂದರೆ ಈ ಥರ ನೀವು ಕಲೆಕ್ಷನ್ ಹುಡುಕ್ತಾ ಇದ್ದೀರ ಅಂತ ಹೇಳಿದರೆ ಈ ಶಾಪಿಗೆ ವಿಸಿಟ್ ಮಾಡಿರಿ.
ಸರ್, ಇದು ಪ್ಲಾಜೋ ಪ್ಯಾಂಟ್ ಬಂದ್ಬಿಟ್ಟು ಓನ್ಲಿ 130 rupees sir, only 130 rupees.
ಹಾಂ sir. 130 sir ಇದು.
ಇದರಲ್ಲಿ 3 ಕಲರ್ ಇದೆ, 3 ಸೈಜ್ ಕೂಡ ಇದೆ.
Okay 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 okay.
110 ಇದೆ ಸರ್. ವಿತ್ ಜಾಕೆಟ್ ಮಾಡೆಲ್ ಇದೆ, 110 ವಿತ್ ಪ್ಯಾಂಟ್ ಇದೆ.
ಓಕೆ, 110 ರೂಪಾಯಿ ಸ್ನೇಹಿತರೆ ಇದು.
ಹೌದು ಸರ್, ಒಂದೇ ವಿಡಿಯೋನಲ್ಲಿ ಇಷ್ಟೆಲ್ಲ ಹಾಕಕ್ ಆಗ್ಲಿಲ್ಲ, ಆಗುದಿಲ್ಲ.
ಹೌದು ಸರ್, ಯಾಕಂದ್ರೆ ಕಲೆಕ್ಷನ್.
ಬಟ್ ಏನಿದೆ, ನೀವು ಶಾಂಪ್ಲಿಂಗ್ ತೋರಿಸ್ತಾ ಇದ್ದೀನಿ, ನೀವು ಬಂದು ಒಂದ್ಸಲ ವಿಸಿಟ್ ಮಾಡಿ, ಅದರಲ್ಲಿ ಡಿಸೈನ್ ಕೂಡ ತೋರಿಸ್ತಾ ಇದ್ದೀನಿ ನಾನು.
ಹ್ಞೂ, ಓಕೆ ಓಕೆ ಸರ್. ಯಾಕಂದ್ರೆ ಅಷ್ಟು ನೀವು ನೋಡ್ಬೇಕಂತ ಹೇಳಿದ್ರೆ ಇಲ್ಲಿ ವಿಸಿಟ್ ಮಾಡ್ಬೇಕು ಸ್ನೇಹಿತರೆ. ಯಾಕಂದ್ರೆ ಒಂದೇ ವಿಡಿಯೋದಲ್ಲಿ ಅಷ್ಟು ಕವರ್ ಮಾಡ್ಬೇಕಂತ ಆಗಲ್ಲ. ಯಾಕಂದ್ರೆ ಕಲೆಕ್ಷನ್ ತುಂಬ ಇರತ್ತೆ. ಯಾಕಂದ್ರೆ ಒಂದು ತೋರಿಸಿದ್ರೆ ಒಂದು ಬಿಡೋದಾಕತ್ತೆ, ಈ ಥರ ಆಗತ್ತೆ. ಬಟ್ ನೀವು ಇಲ್ಲಿ ಬಂತಂದ್ರೆ ನಿಮ್ಮ ಕಣ್ಣಲ್ಲಿ ನೋಡ್ಬೋದು. ಹಾಂ ಸರ್, ಇದು
ಇದು ಬಾಯ್ಸ್ ಐಟಮ್ ಇದೆ ಸರ್, 210 rupees.
210 rupees sir ಇದು.
Jeans pant ಇದೆ, ಜೀನ್ಸ್ ಜಾಕೆಟ್ ಇದೆ, ಶರ್ಟ್ ಇದೆ.
ಹಾಂ sir, okay okay.
Only 210 rupees. Starting size ಹೇಳ್ತಾ ಇದ್ದೀನಿ ಸ್ನೇಹಿತರೆ, ತಪ್ಪು ತಿಳ್ಕೊಬೇಡ್ರಿ, ನೀವು ಮಿಸ್ಗೈಡ್ ಮಾಡ್ಕೋಬೇಡ್ರಿ.
ಹಾಂ ಸರ್,
16 to 18 210 rupees ಇದೆ.
ಹಾಂ ಸರ್,
ದೊಡ್ಡ ಸೈಜ್ ತೊಗೊಂಡ್ರೆ ರೇಟ್ ಇನ್ಕ್ರೀಸ್ ಆಗ್ತಾ ಇದೆ.
Okay okay sir.
ಇದರಲ್ಲಿ ಕೂಡ 3 ಕಲರ್ ಚಾರ್ಟ್ ಇದೆ.
ಹಾಂ ಸರ್, ಓಕೆ. ಈ ಥರ ಕಲರ್ ಚಾರ್ಟ್ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು.
ಇದು ಟಿ ಶರ್ಟ್ ಬಂದುಬಿಟ್ಟು 130 ರುಪೀಸ್ ಇದೆ.
ಹಾಂ ಸರ್, 130 sir.
T shirt pant, jogger pant ಇದೆ.
ಹಾಂ sir, okay.
T shirt full sleeve T shirt ಇದೆ, ಹುಡ್ಡಿ ಇದೆ.
ಇದು ಹಾಂ ಸರ್, ಓಕೆ. ಇದು ಉಡಿದು ಬರುತ್ತೆ ಸ್ನೇಹಿತರೆ. ಎಲ್ಲ ನಿಮಗೆ ಒಳ್ಳೆ ಕಲೆಕ್ಷನ್ ಇರುತ್ತೆ, ರೀಸನೇಬಲ್ ಪ್ರೈಸ್ ಇರುತ್ತೆ.
Direct factory rate sir, direct factory rate 110 rupees.
Okay,
Jeans pant shirt 110 rupees.
110 rupees. Okay sir.
ಇದರಲ್ಲಿ ಕೂಡ 3 ಕಲರ್ ಇದೆ, 6 ಸೈಜ್ ಕೂಡ ಇದೆ.
ಹಾಂ ಸರ್, ಓಕೆ
ಪ್ರತಿಯೊಂದು ಬಾಕ್ಸ್ ಓಪನ್ ಮಾಡಿ ಸ್ನೇಹಿತರೆ, ಪ್ರತಿಯೊಂದು ಡಿಸೈನ್ ಸಿಗುತ್ತೆ ನಿಮಗೆ.
ಓಕೆ. ಕಲೆಕ್ಷನ್ ಅಂತ ಹೇಳಿದರೆ ನಿಮಗೆ ತುಂಬ ರೀಸನೇಬಲ್ ಇರುತ್ತೆ. ಒಂದು ಸತ ವಿಸಿಟ್ ಕೊಡಿರಿ.
ಟಿ ಶರ್ಟ್ ಇದೆ, ಲೈಕ್ರಾ ಇದೆ ಸರ್.
ಹಾಂ ಸರ್, ಓಕೆ. ಈಗ ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀರಾ ಸರ್?
ನೋಡಿ ಸರ್, ಬಾಯ್ಸ್ ಐಟಮ್ ತೋರಿಸ್ತಾ ಇದ್ದೀನಿ. ಓನ್ಲಿ 85 ರುಪೀಸ್ ಇದೆ.
ಹಾಂ ಸರ್,
85 ರುಪೀಸ್.
85 ರುಪೀಸ್ದಲ್ಲಿ ನಿಮಗೆ ಅಂಗಿ ಮತ್ತು ಚಡ್ಡಿ ಬರುತ್ತೆ ಸ್ನೇಹಿತರೆ.
150 ಮಟ್ಟ ಸೇಲ್ ಮಾಡ್ಬೋದು ಸ್ನೇಹಿತರೆ ನೀವು.
ಆರಾಮಾಗಿ ಸೇಲ್ ಮಾಡ್ಬೋದು ಸ್ನೇಹಿತರೆ ಇದು. ಯಾಕಂದ್ರೆ ಆ ರೇಟಿಗೆ ಹೋಗುತ್ತೆ ನಿಮಗೆ.
ಇದು ಓನ್ಲಿ 55 ರುಪೀಸ್ನಲ್ಲಿ ಇದೆ.
ಇದು 55 sir.
55 rupees.
Okay. ಹಾಂ ಸರ್,
ಇದು ಕೂಡ 65 ರುಪೀಸ್.
65 ರುಪೀಸ್ ಸರ್ ಇದು.
ನಮ್ಮದು ಪ್ರತಿಯೊಂದು ಬಾಕ್ಸ್ನಲ್ಲಿ ಪ್ರೈಸ್ ಇರುತ್ತೆ.
ಹಾಂ ಸರ್,
ನೀವು ಬಂದುಬಿಟ್ಟು ಮಿಸ್ಗೈಡ್ ಆಗೋದು ಅವಶ್ಯಕತೆ ಬೇಕಾಗಿಲ್ಲ. ಪ್ರತಿ ಬಾಕ್ಸ್ನಲ್ಲಿ ತಮ್ಮ ಪ್ರೈಸನ್ನು ಇರುತ್ತೆ ಸ್ನೇಹಿತರೆ.
ಹಾಂ ಸರ್, ಓಕೆ ಓಕೆ. ಏನು ಪ್ರೈಸ್ ಹಾಕಿರ್ತೀವಿ ಇಲ್ಲೇ ಬರ್ದಿರ್ತಾರೆ ಸ್ನೇಹಿತರೆ, ನೋಡ್ಕೋಬೋದು.
ಹೌದು ಸರ್, ಇಲ್ಲಿ ನೋಡಿ, ಇದು ಫಸ್ಟ್ ಒಂದು 2 ಬಿಟ್ಟು 138 rupees, 136 rupees, 160 rupees, ಈ ಥರ 225 ರುಪೀಸ್.
ಹಾಂ ಸರ್, 138 rupees. ಹಾಂ ಸರ್,
ಇದು ನೋಡಿ 225 ರುಪೀಸ್ ಇದೆ, ಜಾಕೆಟ್ ಮಾಡೆಲ್ ಇದೆ.
ಓಕೆ. ಹಾಂ ಸರ್,
ಇದೊಂದು ಕೂಡ ನೋಡ್ಬೋದು ನೀವು.
ಇದು ನೋಡ್ಕೊಳ್ಳೋಣ ಸ್ನೇಹಿತರೆ.
ಓನ್ಲಿ 225 ರುಪೀಸ್ ಇದೆ. ಇಲ್ಲಿ ನೋಡಿ,
ಹಾಂ ಸರ್, ಓಕೆ. ಇದು
225 ನಲ್ಲಿ ಬೇರೆ ಶಾಪ್ನಲ್ಲಿ ಹೋದ್ರೆ ಬರೀ ಜೀನ್ಸ್ ಪ್ಯಾಂಟ್ ಕೂಡ ಸಿಗಲ್ಲ ನಿಮಗೆ.
ಹೌದು sir.
ಅದರಲ್ಲಿ ನಾನು ಕೋಟ್ ಪ್ಯಾಂಟ್ ಕೊಡ್ತಾ ಇದ್ದೀನಿ 225 ರುಪೀಸ್ನಲ್ಲಿ.
Okay okay, 225 ರುಪೀಸಲ್ಲಿ ಸರ್.
ಇದರಲ್ಲಿ ಕೂಡ 3 ಕಲರ್ ಇದೆ.
ಹಾಂ ಸರ್.
ತುಂಬಾ ಡಿಸೈನ್ ಇದೆ. ಡಿಸೈನ್ ಬೇಕಾದ್ರೆ 20 ಡಿಸೈನ್ ನಾನು ಅವೈಲೇಬಲ್ ಮಾಡಬಹುದು ಸರ್.
ಹಾಂ ಸರ್.
ನಮ್ಮ ಹತ್ರ ಓನ್ಲಿ ಶರ್ಟ್ ಬೇಕಾದ್ರೆ ಮಕ್ಕಳ ಶರ್ಟ್ 80 ರುಪೀಸ್ ಸ್ಟಾರ್ಟ್ ಇದೆ.
ಹಾಂ ಸರ್, 80 ರುಪೀಸ್ಲಿಂದ.
ಈ ಥರ 80 ರುಪೀಸಿಂದ 135 ರುಪೀಸ್ ಇದೆ, 150 ಇದೆ, 165 ಕೂಡ ಇದೆ.
ಓಕೆ ಓಕೆ, ಯಾವ ಥರ ಕ್ವಾಲಿಟಿ ಇರುತ್ತೆ ಆ ಥರ ರೇಟ್ ಚೇಂಜ್ ಆಗುತ್ತೆ ಸರ್.
ತೋರಿಸ್ತಾ ಇದೀನಿ ಸರ್. ಹೌದು ಸರ್, ಇದು ನೋಡಿ 135 ರುಪೀಸ್ ಇದೆ ಕಲೆಕ್ಷನ್.
ಹಾಂ ಸರ್.
ಇದರಲ್ಲಿ 80 ರುಪೀಸ್ ಸ್ಟಾರ್ಟ್ ಇದೆ.
ಹಾಂ ಸರ್. ಓಕೆ, 80 ರೂಪಾಯ್ದು ಬೇಕಂದ್ರೆ ಅದನ್ನು ಸಿಗತ್ತೆ ನಮಗೆ, 130 ಬೇಕಂದ್ರೆ ಅದನ್ನು ಸಿಗತ್ತೆ.
ಇದು ಕೂಡ ನೋಡಬಹುದು. ಹೌದು ಹೌದು ಸ್ನೇಹಿತರೆ, ನಿಮ್ಗೆ ಯಾವ ಪ್ರಿಂಟ್ ಬೇಕಾ ಪ್ರಿಂಟ್ ನಾನು ಅವೈಲೇಬಲ್ ಕೊಡಬಹುದು ಸ್ನೇಹಿತರೆ. ಇಲ್ಲಿ ನೋಡಿ ಡಿಸೈನ್ ಎಲ್ಲ
ಹಾಂ ಸರ್. ಓಕೆ, ಇದು ನೋಡ್ಕೊರಿ ಸ್ನೇಹಿತರೆ.
ಸ್ಟಾರ್ಟಿಂಗ್ ರೇಟ್ 80 ರುಪೀಸ್ ಸ್ಟಾರ್ಟ್ ಇದೆ.
ಹಾಂ ಸರ್, ಎಷ್ಟು ನಿಮಗೆ ಕಲೆಕ್ಷನ್ ಬೇಕಾ?
ಇದೆಲ್ಲ ಶಾಂಪ್ಲಿಂಗ್ ಇದೆ ಸ್ನೇಹಿತರೆ, ಶಾಂಪ್ಲಿಂಗ್. ನಿಮ್ ಸ್ಟಾಕ್ ಎಷ್ಟು ಬೇಕು ಅಷ್ಟು ಕೊಡ್ತೀನಿ ನಾನು.
ಓಕೆ ಓಕೆ ಸರ್, ಇಲ್ಲೆಲ್ಲ ಕಲೆಕ್ಷನ್ ನೋಡ್ಕೊರಿ ಸ್ನೇಹಿತರೆ, ಎಷ್ಟು ಬೇಕು ನಿಮ್ಗೆ ಅಷ್ಟು ಸಿಗತ್ತೆ.
ಇದು ನೋಡಿ,
ಎಲ್ಲ ನಿಮಗೆ ಯಾವ ಥರ ಡಿಸೈನ್ ಬೇಕಲ್ಲ ಆ ಥರ ಡಿಸೈನ್.
ಒಂದೇ ಡಿಸೈನ್ ನಲ್ಲಿ ನಿಮ್ಗೆ 10,000 ಪೀಸ್ ಆದ್ರೆ ಮಾಡ್ಕೊಡಬಹುದು ನಾನು. ಓನ್ ಫ್ಯಾಕ್ಟ್ರಿ ಇದೆ, ಎಂತ ಡಿಸೈನ್ ಬೇಕು ಏನು ಬೇಕು ನಿಮ್ಗೆ ಎಲ್ಲ ರೆಡಿ ನಾನು ಮಾಡ್ಕೊಡಬಹುದು ಶಾಂಪ್ಲಿಂಗ್ ಕೊಟ್ರೆ.
ಓಕೆ ಓಕೆ. ಹಾಂ, ಓಕೆ ಓಕೆ ಸರ್, ಇದು ಎಲ್ಲ ಇಷ್ಟೆಲ್ಲ ತೆಗ್ದೀವಿ ನೋಡ್ಕೋಬೋದು ಸ್ನೇಹಿತರೆ. ಇದ್ರಾಗ ನಿಮ್ಗೆ ಎಲ್ಲ ಬೇರೆ ಬೇರೆ ಡಿಸೈನ್ ಇದೆ. ಇದು ಸೇಮ್ ಡಿಸೈನ್ ನಿಮ್ಗೆ ಎಷ್ಟು ಪೀಸ್ ಬೇಕಲ್ಲ, ಎಷ್ಟು ಕ್ವಾಂಟಿಟಿ ಬೇಕು ಅಷ್ಟು ಕ್ವಾಂಟಿಟಿನೂ ಸಿಗತ್ತೆ. ಯಾಕಂದರೆ ಡೈರೆಕ್ಟಾಗಿ ಫ್ಯಾಕ್ಟ್ರಿಲಿಂದ ಇವರು ನಿಮಗೆ ಸೇಲ್ನ ಮಾಡ್ತಾ ಇದ್ದಾರೆ, ಫ್ಯಾಕ್ಟ್ರಿ ರೇಟೇ ನಿಮಗೆ ಸಿಗತ್ತೆ. ಇಲ್ಲಿ ಒಂದು ಸತ ವಿಸಿಟ್ ಕೊಡ್ರಿ, ವಿಸಿಟ್ ಕೊಟ್ಟಂದ್ರೆ ನೋಡ್ಕೋಬೋದು. ಅದೇ ಥರ ಇಲ್ಲಿ ಎಲ್ಲ ಕಸ್ಟಮರ್ ಬಂದಿದ್ದು ಅವ್ರದ್ದು ನಾವು ರಿವ್ಯೂ ಎಲ್ಲ ತೊಗೊಂಡೀವಿ, ಅದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಇಲ್ಲೇನು ಕಲೆಕ್ಷನ್ ನೋಡ್ಕೋರಿ, ನಿಮ್ಗೆ ಎಷ್ಟು ಬೇಕಾದ್ರೆ ಅಷ್ಟೇ ಅದು ನಿಮಗೆ ಹಾಕಿರ್ತೇನೆ, ಅದು ಎಲ್ಲ ನೋಡ್ಕೋರಿ. ಯಾಕಂದ್ರೆ ಒಂದೇ ಕಡೆಯಿಂದಿಲ್ಲ, ಎಲ್ಲ ಸುತ್ತಮುತ್ತ ನಮ್ಮ ಕರ್ನಾಟಕದವ್ರು ಇಲ್ಲೇ ಬರ್ತಾ ಇದ್ದಾರೆ ಈ ಶಾಪಿಗೆ. ನೀವು ಬರ್ರಿ, ಬಂದು ಒಂದು ಸತ ವಿಸಿಟ್ ಮಾಡಿರಿ, ಎಲ್ಲ ಕಲೆಕ್ಷನ್ ನೋಡ್ಕೋರಿ. ನಮಸ್ಕಾರ ಸರ್.
ನಮಸ್ತೆ,
ಹಾಂ ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಖುದ್ಬದ್ದೀನ್.
ಓಕೆ, ಎಲ್ಲಿಂದ ಬಂದಿದ್ದೀರಾ ಸರ?
ನಾವು ಹೊನ್ನಳ್ಳಿಯಿಂದ ಬಂದಿದ್ದೀವಿ.
ಓಕೆ, ಎಲ್ಲಿ ಬರುತ್ತೆ ಸರ್ ಇದು?
ಇದು ದಾವಣಗೆರೆ ಡಿಸ್ಟಿಕ್ ಬರ್ತೈತೆ. ಇದು ದಾವಣಗೆರೆ ಡಿಸ್ಟಿಕ್.
ದಾವಣಗೆರೆ ಡಿಸ್ಟಿಕಾ? ಓಕೆ, ಇದಕ್ಕಿಂತ ಮುಂಚೆ ಹುಬ್ಳಿಗೆ ಬಂದಿದ್ದೀರಾ ಏನು ಇದು ಫಸ್ಟ್?
ಹುಬ್ಳಿಗೆ ಬಂದಿದ್ದೆ ನಾನು ಸರಿ. ಇದೇ ಸಿಸ್ಟಮು ಬಂದಾಗ ಒಂದ್ಸರಿ ಇದು ಹೋಲ್ಸೇಲ್ ಅಂಗಡಿಗಳು ಅವೆಲ್ಲ ನಾನು ಕಣ್ಣು ಗೊತ್ತಿದ್ದಿಲ್ಲ ನನಗೆ.
ಹಾಂ
ಬೇರೆ ಅಂಗಡಿಗಳಾಗ ನಾನು ತೊಗೊಂಡಿದ್ದೆ, ಪರ್ಚೇಸ್ ಮಾಡಿದ್ದೆ.
ಹಾಂ
ಆದರೂ ಕೂಡ ನಾನು ಇಲ್ಲಿ ಏನು ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದೆ ಅದೇ ರೇಂಜಿಗೆ ನಮ್ಮ ಏರಿಯಾದಾಗೆ ನಡೀತಾ ಇದ್ವು.
ಹಾಂ ಹಾಂ
ಅದಕ್ಕೋಸ್ಕರ ನಮಗೆ ಭಾಳ ಎಫೆಕ್ಟ್ ಆಗಿಬಿಡ್ತು. ನಮ್ಮ ಬಿಟ್ಟೇ ಬಿಡೋಣ ಅತ್ಲಾಗ ಈ ದಂಧೆನೇ ಬೇಡ ಅಂತ ಮಾಡಿದ್ದೆ.
ಹಾಂ
ಆಮೇಲೆ ನಿಮ್ಮ ವೀಡಿಯೋಗಳು ಅವೆಲ್ಲ ನೋಡಿದೆ. ನೋಡಿದ ಮೇಲೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇಲ್ಲಿಗೆ ಬಂದ ಮೇಲೆ ಈ ಥರ ಪರವಾಗಿಲ್ಲ, ಈ ಅಂಗಡಿ ಓನರು ಸಹ ನಮಗೆ ಒಂದು ಅನುಸರಿಸಿ ನಮಗೆ ಒಂದು ಹೆಲ್ಪ್ ಮಾಡ್ತಾಯಿದ್ದಾರೆ.
ಓಕೆ. ಹ್ಞೂ ಹಾಂ
ಅಕಸ್ಮಾತ್ ನಿಮ್ಗೆ ಎಷ್ಟು ಬಜೆಟ್ ಇದೆ ಅಷ್ಟೇ ಬಜೆಟಲ್ಲಿ ನೀವು ತೊಗೊಂಡೋಗಿ ಬಿಸ್ನೆಸ್ ಮಾಡಿ ಅಂತಂದು ಕೂಡ ನಮಗೆ ಇದೆಯಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹಾಂ ಓಕೆ ಓಕೆ, ಯಾಕಂದ್ರೆ ನೀವು ಇದಕ್ಕಿಂತ ಮುಂಚೆ ಏನು ವಿಡಿಯೋಸ್ ಎಲ್ಲ ನೋಡಿದ್ರಲ್ಲ, ಅಲ್ಲಿ ಎಲ್ಲ ನಿಮಗೆ ಸರಿಯಾಗಿಲ್ಲ, ರೇಟು ಎಲ್ಲ ಹೆಚ್ಚು ಕಮ್ಮಿ ಜಾಸ್ತಿ ಇತ್ತು.
ಹಾಂ ಹಾಂ, ರೈಟ್ ಅವೆಲ್ಲ ಹೆಚ್ಚು ಕಡಿಮೆ ಜಾಸ್ತಿ ಆಗಿಬಿಡ್ತಲ್ಲಿ.
ಓಕೆ ಓಕೆ, ಬಟ್ ಇಲ್ಲಿ ನಮ್ಮ ವಿಡಿಯೋ ನೋಡಿ ಬಂದಿದ್ರೆ ಕರೆಕ್ಟ್ ಆಗಿದೆ ಸರ್.
ಕರೆಕ್ಟಾಗಿದೆ, ನಮಗೇನು ತೊಂದರೆ ಏನೂ ಆಗಿಲ್ಲ ಇಲ್ಲಿ.
ಹಾಂ
ಆಮೇಲೆ ಅದಕ್ಕಿಂತ ಮುಂಚೆ ಏನಂದರೆ ನಮಗೆ ಈ ಅಂಗಡಿಗೆ ಬರೋಕ್ಕೆ ಕಾರಣನೇ ಯೂಟ್ಯೂಬ್, ನೀವು ಫಾರೂಕ್ ಬೈನೇ ನಮಗೆ ಕಾರಣ.
ಹ್ಞೂ
ಯಾಕಂದರೆ ಅವರಿಗೆ ಫಸ್ಟು ನಾನು ಇಲ್ಲಿ ಬರೋದ್ಕಿಂತ ಮುಂಚೆ ಅವ್ರಿಗೆ ಕಾಲ್ ಮಾಡ್ಕೊಂಡೆ ನಾನು.
ಓಕೆ ಓಕೆ, ನಮ್ಮ Expose Business ವಿಡಿಯೋನ ನೋಡಿದ್ರಿ. ಹಾಂ
ನಾನು ಇರ್ತೀನಿ ಬರ್ರಿ ಇಲ್ಲಿಗೆ, ನಿಮಗೆ ಹೆಲ್ಪ್ ಮಾಡ್ತೀನಿ, ನಿಮಗೆ ಏನೇ ಅವಕಾಶ ಬೇಕಾದರೂ, ಏನೇ ಯಾವ ಅಂಗಡಿ ಬೇಕು, ನೀವು ಯಾವ ಹೋಲ್ಸೇಲ್ ಸಿಗ್ತತೆ ಅಂತಂದು ನನಗೆ ಹೆಲ್ಪ್ ಮಾಡಿದ್ದೀರಿ.
ಓಕೆ. ಹಾಂ
ನಿಜವಾಗೂ ನಾನು ಯೂಟ್ಯೂಬರಲ್ಲಿ ನಾನು ಇಷ್ಟು ಜನಕ್ಕೂ ನೋಡಿದೆ, ಆದರೆ ನಿಮ್ಮ ಥರ ಇದೆಯಲ್ಲ ನಮ್ಗೆ ಹೆಲ್ಪ್ ಮಾಡೋರು ಯಾರೂ ಇಲ್ಲ.
ಹಾಂ
ನಾನು ಬರೀ ನಿಮಗೆ ಕಾಲ್ ಮಾಡಿದೆ, 10:30ಗೆ ಕಾಲ್ ಮಾಡಿದೆ, 11 ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಅಂದರೆ ಕರೆಕ್ಟಾಗಿ ನೀವು ಅಂಗಡಿ ಹತ್ರ ಬಂದು ನನಗೆ ಮೀಟ್ ಮಾಡಿದ್ರಿ ನೀವು.
ಓಕೆ ಓಕೆ. ಹ್ಞೂ ಓಕೆ ಓಕೆ, ಧನ್ಯವಾದ ಸರ್. ಯಾಕಂತ ಹೇಳಿದರೆ ನೀವು ನಮ್ಮ ಮುಖಾಂತರ ಇಲ್ಲಿ ಬಂದಿದ್ದೀರಾ.
ಬಂದಿರೋದು.
ಯಾಕಂದ್ರೆ ನಮ್ಮದು ಉದ್ದೇಶ ಇರೋದು ಇದೆ. ಯಾಕಂದ್ರೆ ಒಳ್ಳೆ ಎಲ್ಲರೂ ಬಿಸ್ನೆಸ್ ಮಾಡಬೇಕು, ಒಳ್ಳೇದು ಅವ್ರದ್ದು ಒಂದು ಏನಾರು ಉದ್ಯೋಗ ಮಾಡಬೇಕು, ಮನೇಲಿಂದ ಒಂದು ಸಣ್ಣ ಒಂದು ಮನೇಲಿಂದ ಸ್ಟಾರ್ಟ್ ಮಾಡಲಿ ಅವರು ಒಂದು.
ಹಾಂ, ಬಿಸ್ನೆಸ್ ಮಾಡಬೇಕು. ಮಾಡಬೇಕು. ಆಕಸ್ಮಿಕವಾಗಿ ನೀವಲ್ಲ, ಆಕಸ್ಮಿಕ ಯೂಟ್ಯೂಬರ್ ಆಕಸ್ಮಿಕ ನೋಡಿದ್ರಿ ನೀವು, ಇವರ ಫಾರೂಕ್ ಭಾಯ್ ಅವರ ಯೂಟ್ಯೂಬರನ್ನು ನೋಡಿದ್ರು ಕೂಡ ಇವ್ರಿಗೆ ಇವ್ರ ನಂಬರ್ ಅಕಸ್ಮಾತ್ ಯಾವುದೇ ಅಂಗಡಿ ಇವ್ರು ಯಾವ ಅಂಗಡಿದಾರೆ ನಂಬರ್ ಇರಲಿ, ಆ ನಂಬರ್ ತಗೊಂಡು ನೀವು ಆ ಅಂಗಡಿಯರಿಗೆ ಕಾಲ್ ಮಾಡಿದ್ರು ಕೂಡ ಇವ್ರ ನಂಬರ್ ಕೊಟ್ಟಿರ್ತಾರೆ ನಿಮಗೆ.
ಹ್ಞೂ
ಕಾಲ್ ಮಾಡ್ಕೊಂಡು ನಿಮಗೆ ಯಾವ ಹೆಲ್ಪ್ ಬೇಕು, ನಮಗೆ ಈ ಹೋಲ್ಸೇಲ್ ಹುಬ್ಳಿಯಲ್ಲಿ ಎಲ್ಲೇ ನಿಮ್ಗೆ ಯಾವ ಮೂಲೆಯಲ್ಲಿ ಎಲ್ಲಿ ಹೋಲ್ಸೇಲ್ ನಿಮಗೆ ಸಿಗ್ತದೆ ಅನ್ನೋದು ಇದೆಯಾ, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ಸಾಕು, ನೀವು ಇಂಥ ತವಾ ಹೋಗ್ರಿ, ನೀವು ಇಂಥ ಐಟಮ್ ತೊಗೊಳ್ರಿ, ನೀವು ಇಲ್ಲಿ ಸಿಗ್ತದೆ ಚೀಪ್ ಆ್ಯಂಡ್ ಬೆಸ್ಟು, ಇದು ಹೋಲ್ಸೇಲರ್ ಅಂತ ಇವ್ರಿಗೆ ನಿಮಗೆ ಎಲ್ಲರೂ ನಿಮಗೆ ತೋರಿಸ್ಕೊಟ್ಟಿರ್ತಾರೆ.
ಹ್ಞೂ ಮಾಹಿತಿನ ಕೊಡ್ತೀವಿ. ಓಕೆ ಓಕೆ ಓಕೆ, ಧನ್ಯವಾದ ಸರ್ ಇಷ್ಟೆಲ್ಲ ನೀವು ಮಾಹಿತಿ ಕೊಟ್ಟಿದ್ದಕ್ಕೆ. ಯಾಕಂದ್ರೆ ನಮ್ಮ ಇರೋದು ಇದೇ ಉದ್ದೇಶ. ಯಾಕಂದ್ರೆ ಎಲ್ಲರೂ ಒಂದು ಒಳ್ಳೇದು ಬಿಸ್ನೆಸ್ ಮಾಡಬೇಕು, ಒಳ್ಳೆ ಹೋಲ್ಸೇಲರ್ ಕಡೆ ಮಾಲ್ ತೊಗೋಬೇಕು.
ಉದ್ದೇಶ ಇದೆ, ಬಿಸ್ನೆಸ್ ಮಾಡ್ಬೇಕಂತಾನೆ ಇರೋದು.
ಯಾಕಂದ್ರೆ ಅಂಗಡಿ ತುಂಬ ಇದೆ, ಬಟ್ ಹೋಗಿದ ಮೇಲೆ ನೀವು ಅಲ್ಲಿ ನಿಮಗೆ ಸರಿಯಾಗಿ ಅವ್ರು ಮಾಲ್ ಕೊಟ್ಟಿಲ್ಲ, ಹೇಳೋದು ಒಂದು ಕೊಡೋದು ಒಂದು.
ಮಾಲ್ ತಗೋಬೇಕು, ಮಾಲ್ ಕೊಡಲ್ಲ. ಆಮೇಲೆ ಹೋಲ್ಸೇಲರ್ ಅಂತ ನಾವು ಹೇಳಿರ್ತೀವಿ ಅಷ್ಟೇ, ಅವ್ರು ಹೋಲ್ಸೇಲರ್ ಆಗಿರಲ್ಲ.
ಹ್ಞೂ ಹೌದೌದು.
ಆದ್ರೂ ಕೂಡ ನಾವು ಹೋಲ್ಸೇಲ್ ಅಡ್ಜಸ್ಟ್ ಮಾಡಿ ಕೊಡ್ತೀವಿ ತಗೊಳ್ರಿ ಅಂತ ಕೊಡ್ತಾರೆ. ಆದ್ರೂ ಅಲ್ಲ, ಅವ್ರಿಗೆ ಫಾರೂಕ್ ಬೋರಿಗೆ ಇದೆಲ್ಲ ಎಲ್ಲ ಎಲ್ಲಿ ಸಿಗ್ತದೆ ಹೋಲ್ಸೇಲ್ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ.
ಹಾಂ ಹೌದು ಸರ್, ನಮ್ಮ ಚಾನಲ್ದಲ್ಲಿ ಎಲ್ಲ ವಿಡಿಯೋಸ್ ಅದಾವೆ ಸರ್.
ಅವ್ರಿಗೆ
ಯಾರು ಆ ಥರ ನಿಮಗೆ ರೇಟ್ ಹೇಳೋದು ಒಂದು ಕೊಡೋದು ಒಂದು ಮಾಡಿದರೆ ನಮಗೆ ಕಮೆಂಟ್ ಮಾಡಿರಿ, ಇಮಿಡಿಯೇಟ್ಲಿ ಅವ್ರ ಮೇಲೆ ನಾವು ಆಕ್ಷನ್ ತಗೋತೀವಿ.
ಕೊಡೋದು ಆಕ್ಷನ್.
ಓಕೆ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ ಸರ್. ಹಾಂ ಸರ್, ಇಲ್ಲಿ ಯಾವ ಕಲೆಕ್ಷನ್ ತೋರಿಸ್ತಾ ಇದ್ದೀರಾ ಸರ್?
ಸರ್ ಸ್ನೇಹಿತರೆ, ಇಲ್ಲಿ 0 to 4 years ವರೆಗೆ ನೀವು ನೋಡಿದ್ದೀರಾ. ಇಲ್ಲಿ 4 to XXL ವರೆಗೆ ನಮ್ಮ ಕಡೆ ಇದೆ.
ಹಾಂ,
ಇಲ್ಲಿ ನೋಡಿ, ಇದು ಸ್ಟಾರ್ಟಿಂಗ್ ರೇಟ್ ಇದೆ.
ಓಕೆ ಓಕೆ ಸರ್.
4 to 12 years ವರೆಗೆ ಇದೆ ಫ್ರಾಕ್ನಲ್ಲಿ.
ಹಾಂ ಸರ್, 160.
160 ರುಪೀಸ್ ಇದೆ ಸ್ನೇಹಿತರೆ ಇದು. 160 rupees,
okay.
168 rupees,
ಹಾಂ sir.
225 rupees,
ಹಾಂ sir.
225 rupees,
Okay sir, ಯಾಕಂದರೆ ಎಲ್ಲ ರೇಟಿನ ಸಿಗತ್ತೆ sir.
295 rupees,
Okay okay sir.
345 rupees,
Okay sir.
320 rupees.
ಹಾಂ ಸರ್.
ಅದರಿಂದ ಎಲ್ಲ ಸ್ಟಾರ್ಟ್ ಇದೆ ಸ್ನೇಹಿತರೆ. ನೋಡ್ಕೋತೀರಿ, ಯಾವ ಡಿಸೈನ್ ಬೇಕು.
ಹಾಂ ಸರ್,
ಎಲ್ಲ ರೇಟ್ ಎಕ್ಸ್ಕ್ಲೂ ಮಾಡೋಕ್ಕಾಗಲ್ಲ, ನಿಮಗೂ ಸೇಲ್ ಮಾಡಲಿಕ್ಕೆ ತೊಂದರೆ ಆಗುತ್ತೆ. ಬರೀ ಶಾಂಪ್ಲಿಂಗ್ ನೋಡಿ, ಶಾಪಿಗೆ ವಿಸಿಟ್ ಮಾಡಿ, ಅಲ್ಲಿ ಎಲ್ಲ ರೇಟ್ ನಾನು ಹೇಳ್ತಾ ಇದ್ದೀನಿ.
ಹೌದೌದು ಸರ್.
ಸ್ಟಾರ್ಟಿಂಗ್ ರೂಟ್ ಕೂಡ ನಾನು ಹೇಳ್ತಾ ಇದ್ದೀನಿ.
ಓಕೆ ಓಕೆ sir.
1 to 160ಯಿಂದ ನಿಮ್ಗೆ 1200 ಮಟವರೆಗೆ ಇದೆ ನಮ್ಮ ಹತ್ರ.
ಹಾಂ ಸರ್. Okay okay sir. Okay, ಇದು ಎಲ್ಲ ನೋಡ್ಕೋಬೋದು ಸ್ನೇಹಿತರೆ. ಎಲ್ಲ ನಿಮಗೆ ಯಾವ ಥರ ಕಲೆಕ್ಷನ್ ಬೇಕಲ್ಲ ಆ ಥರ ನಿಮಗೆ ಯಾವ ರೇಟಿನ ಬೇಕಾ.
ಇದರಲ್ಲೇ ಸೈಜ್ ಕೊಡ್ತಾ ಇದ್ದೀನಿ, ಕಲರ್ ಚಾರ್ಟ್ ಕೂಡ ಕೊಡ್ತಾ ಇದ್ದೀನಿ.
ಓಕೆ ಓಕೆ ಸರ್, ಇದೆಲ್ಲ ಹೊಸ ಹೊಸ ಕಲೆಕ್ಷನ್ ಇದೆ ಸ್ನೇಹಿತರೆ. ಈ ಥರ ಎಲ್ಲ ನೀವು ಮಾರಕ್ಕೆ ಬೇಕಂತ ಹೇಳಿದರೆ ವಿಸಿಟ್ ಮಾಡಿ ಶಾಪಿಗೆ. Okay sir.
ಈ ಥರ ಪಟ್ಟು ಕೂಡ ಇದೆ.
ಹಾಂ ಸರ್.
450ಯಿಂದ ಸ್ಟಾರ್ಟ್ ಇದೆ.
ಹಾಂ ಸರ್. ಓಕೆ, ಇದು ಎಲ್ಲ.
ಇದು ಗ್ರ್ಯಾಂಡ್ ಪಾರ್ಟಿ ವೇರ್ ಐಟಮ್ ಕೂಡ ಇದೆ.
ಹಾಂ ಸರ್. ಓಕೆ, ಇದು ಎಲ್ಲ ನೋಡ್ಕೋಬೋದು,
ಇದೆಲ್ಲ ರೇಟ್ ಹೇಳೋಕ್ಕಾಗಲ್ಲ ಸ್ನೇಹಿತರೆ, ನೀವು ಒನ್ ಟೈಮ್ ಬಂದು ವಿಸಿಟ್ ಮಾಡಿ.
ವಿಸಿಟ್ ಮಾಡಿರಿ. ಓಕೆ ಓಕೆ.
ಇದರಲ್ಲಿ ಕಲರ್ ಚಾರ್ಟ್, ಸೈಜ್ ಎಲ್ಲ ಕೊಡ್ತಾ ಇದ್ದೀನಿ.
ಹಾಂ ಸರ್.
ಓಕೆ, ಇದು ಎಲ್ಲ ನೋಡ್ಕೊರಿ ಸ್ನೇಹಿತರೆ.
ಇಲ್ಲಿ ನೋಡಿ, ಸ್ಟಾಕ್ ಎಲ್ಲ ಮೇಂಟೈನ್ ಮಾಡ್ತಾ ಇದ್ವಿ. ಓಪನ್ ಆರ್ಡರ್ ನಡೀತಾ ಇದೆ. ಇಲ್ಲಿ ನೋಡಿ, ಒಂದೊಂದೇ ಡಿಸೈನ್ನಲ್ಲಿ ಇಷ್ಟೆಲ್ಲ ಬಾಕ್ಸ್, ಒಂದೇ ಡಿಸೈನ್ನಲ್ಲಿ ಇಷ್ಟೆಲ್ಲ ಸ್ಟಾಕ್ ಇದೆ ಅವೈಲೇಬಲ್. ಸರಿನಾ? ನಿಮ್ಗೆ ಎಷ್ಟು ಬೇಕು ಆರ್ಡರ್ ಕೊಡಿ, ಎಲ್ಲ ಅವೈಲೇಬಲ್ ಇದೆ. ಇದು ನೋಡಿ, ಜೀನ್ಸ್ ಪ್ಯಾಂಟ್ ಇದೆ. ಇದು ಕಾಟನ್ ಫ್ರಾಕ್ ಸ್ಟಾಕ್ ಇದೆ. ಇದು ಜೀನ್ಸ್ ಪ್ಯಾಂಟ್ 150 ರುಪೀಸ್ ಅಂತ ಸ್ಟಾರ್ಟ್ ಇದೆ ಚಿಕ್ಕ ಮಕ್ಕಳದು. ಇದು ನೋಡಿ, ಟೀ ಶರ್ಟು ಎಲ್ಲ 50% ಡಿಸ್ಕೌಂಟ್ನಲ್ಲಿ ಕೊಡ್ತಾ ಇದ್ದೀನಿ. ಇದೆಲ್ಲ ಸ್ಟಾಕ್ ನೋಡಿ, ಒಂದೊಂದೇ ಡಿಸೈನ್ನಲ್ಲಿ ಇಷ್ಟೆಲ್ಲ ಅವೈಲೇಬಲ್ ಇದೆ. ಇದೆಲ್ಲ ಶಾಂಪ್ಲಿಂಗ್ ಸೆಕ್ಷನ್ ನಮ್ಮ ಶಾಪ್ನಲ್ಲಿ ಸಿಗುತ್ತೆ. ಬಟ್ ಇದು ನಮ್ಮದು ವೇರ್ ಹೌಸ್, ಇಲ್ಲಿ ಸ್ಟಾಕ್ ಎಲ್ಲ ಮೇಂಟೈನ್ ಮಾಡ್ತೀವಿ ನಾವು. ನೋಡಿ ಸ್ನೇಹಿತರೆ, ಇಡೀ ನಿಮ್ಮ ಕರ್ನಾಟಕದಲ್ಲಿ ಇಷ್ಟೆಲ್ಲ ಅವೈಲೇಬಲ್ ಯಾರೂ ಕೊಡಲ್ಲ ನಿಮಗೆ, ಯಾರೂ ಕೊಡಲ್ಲ ಸ್ನೇಹಿತರೆ. ಇಲ್ಲ ನೋಡಿ, ಎಲ್ಲ ಸ್ಟಾಕ್ ಎಲ್ಲ ಮೇಂಟೈನ್ ಮಾಡ್ತಾ ಇದ್ದೀವಿ ನಾವು. ಎಲ್ಲ ಹೊಸ ಹೊಸ ಕನೆಕ್ಷನ್ ಬರ್ತಾ ಇದೆ. ಇಲ್ಲಿ ನೋಡಿ, ಒಂದೇ ಡಿಸೈನ್ನಲ್ಲಿ ಸಾವಿರಾರು ಬಾಕ್ಸ್ ಬೇಕಾದ್ರೆ ನಾನು ನಿಮಗೆ ಅವೈಲೇಬಲ್ ಮಾಡಿಕೊಡ್ಬೋದು. ನಿಮ್ಮ ಇಲ್ಲಿ ಕಾರ್ಡ್ ಇಡ್ಲಿಕ್ಕೆ ಜಾಗ ಇಲ್ಲ. ಪಾರ್ಟಿಗಳು ಕೂಡ ಬಂದಿದೆ ಇಲ್ಲಿಂದ. ಪಾರ್ಟಿಗಳದ ರಿವ್ಯೂ ಕೂಡ ತಗೊಳ್ಳೋನು, ಎಲ್ಲಿಂದ ಬಂದಾರೆ ಎಲ್ಲಿಲ್ಲ ಅಂತೇಳಿ. ಹಾ, ನಮಸ್ಕಾರ ಸರ್.
ನಮಸ್ತೆ.
ಎಲ್ಲಿಂದ ಬಂದಿರಾ ಸರ್ ನೀವು?
ಸರ್, ನಾನು ದಾವಣಗೆರೆಯಿಂದ ಬಂದಿದ್ದು.
ದಾವಣಗೆರೆಯಿಂದ. ಹೌದು. ಈ ಶಾಪ್ ಹೆಂಗ್ ಗೊತ್ತಾಯ್ತು ಸರ್ ನಿಮಗೆ?
ಸರ್, ಆನ್ಲೈನ್ ನೋಡಿದೆ ಅವರು. ಬಹಳ ಚೆನ್ನಾಗಿ ಫೋಟೋಗಳೆಲ್ಲ, ವಿಡಿಯೋಗಳೆಲ್ಲ, ರೇಟ್ ರೀಸನಬಲ್.
ಆನ್ಲೈನ್ ನೋಡಿದ್ರಾ ಯೂಟ್ಯೂಬ್ನಲ್ಲಿ? ಹೆಂಗ್ ಅನಿಸ್ತು ಸರ್ ನಿಮಗೆ ಐಟಮ್ ಎಲ್ಲ ಹೆಂಗ್ ಅನಿಸ್ತು?
ಏನು ವಿಡಿಯೋದಲ್ಲಿ ಏನ್ ತೋರಿಸಿದ್ದಾರೆ ಅದೇ ರೇಟೇ ಕೊಟ್ಟಿದ್ದಾರೆ. 1 ರೂಪಾಯಿದಷ್ಟು ಡಿಫ್ರೆನ್ಸ್ ಇಲ್ಲ.
ಹಾ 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 ಹಾ
ರೇಟ್ ಮಾತ್ರ ಸೇಮ್ ಇದೆ. ಹೇಳೋದೊಂದು ಕೊಡೋದೊಂದು ಮಾಡ್ತಾ ಇಲ್ಲ.
ಹ್ಮ್
ಏನ್ ರೇಟ್ ನಲ್ಲಿ ಏನ್ 25 ರುಪೀಸ್ ಅಂತ ಹೇಳ್ತಿದ್ರು, 25 ಇಂದಾನೇ ರೇಟ್ ಇದೆ.
ಹೌದು.
ಜೀನ್ಸ್ ಪ್ಯಾಂಟ್ ಎಲ್ಲ 100 ರೂಪಾಯಿ ಹೇಳಿದ್ರು, 100 ರೂಪಾಯಿಂದಾನೇ ಕೊಡ್ತಾ ಇದಾರೆ. ಯಾವುದೇ ರೀತಿಯಾದಂತ ಸುಳ್ಳುಗಳಿಲ್ಲ. ಹೇಗೂ ಯಾವ ರೀತಿ ಹೇಳಿದ್ರು, ಯಾವ ರೀತಿ ತೋರಿಸಿದ್ರು ಅದೇ ಮೆಟೀರಿಯಲ್ ಕೂಡ ಇದೆ. ಅಷ್ಟೇ ವೆರೈಟಿ ಡಿಸೈನ್ ಸೆಲೆಕ್ಷನ್ ಮಾಡಿದ್ದಾರೆ. ಒಂದೇ ತರ ವೆರೈಟಿ 25 ಪೀಸ್ ಬೇಕು, 50 ಪೀಸ್ ಬೇಕಂದ್ರು ವಿತ್ ಇನ್ 24 ಅವರ್ ನಲ್ಲಿ ಕೊಡ್ತಾ ಇದಾರೆ. 500 ಪೀಸ್ ಮೇಲೆ ಬೇಕಂದ್ರೆ ಒಂದು ವಾರ ಟೈಮ್ ಕೊಡ್ರಿ ಅಂತಾರೆ. ಎಲ್ಲಾ ರೀತಿ ಮೆಟೀರಿಯಲ್ ಇದೆ. ನಿಮ್ಗೆ 25 ರೂಪಾಯಿ ಒಂದೇ ಹೇಳಿ ಇವ್ರ ಹತ್ರ 5,000 ರೂಪಾಯಿ ಮಟೀರಿಯಲ್ ಮೆಟೀರಿಯಲ್ ಇದೆ. 0 ಇಂದ XXL material ಸಿಗುತ್ತೆ. ಎಲ್ಲಾ ರೀತಿ ಫ್ಯಾನ್ಸಿ ಐಟಮ್ ಇಲ್ಲಿದೆ. ಯಾರು ಬೇಕಾದ್ರೆ ಬಂದು ಕನ್ಸಲ್ಟ್ ಮಾಡ್ಬೋದು. ಬಹಳ ಚೆನ್ನಾಗಿದೆ.
ನಮಸ್ಕಾರ ರೀ ಮೇಡಮ್.
ನಮಸ್ತೆ.
ಯಾವ ರೀ ಮೇಡಮ್ ನಿಮ್ಮ?
ನಾವು ಕೊಡ್ಬಾರ್ದ ರೀ, ಹೊಸರಿತ್ತಿ.
ಓಕೆ ಓಕೆ, ಅಲ್ಲಿಂದ ಬಂದಿದ್ದೀರಾ ಮೇಡಮ್.
ಹಾಂ,
ಇಲ್ಲಿ ಬಂದಿದ ಮೇಲೆ ನಿಮ್ಗೆ ಎಲ್ಲ ಹೆಂಗೈತಿ ರೀ ರೇಟ್ ಗೀಟ್ ಎಲ್ಲ?
ಚಲೋ ಐತ್ರಿ.
ಚಲೋ ಐತ್ರಿ. ಯಾಕಂದ್ರೆ ಯಾರು ತಮ್ಮ ಮನೇಲಿಂತ ಒಂದು ವ್ಯಾಪಾರ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರೆ ಈ ಅಂಗಡಿಲಿಂದ ಸ್ಟಾರ್ಟ್ ಮಾಡ್ಬೋದು ರೀ ಅವ್ರ.
ಹಾಂ, ಮಾಡ್ಬೋದು.
ಒಳ ಕಲೆಕ್ಷನ್ ಯಾವ ಥರ ಇದೆ ರೀ?
ನಾವು ಯಾವ ಥರ ಕಲೆಕ್ಷನ್ ತಗೊಂತೇವೆ, ನಮಗೆ ಮಾರಕ್ಕೆ ಯಾವ ಥರ ಬೇಕು ಆ ಥರ.
ಆ ಥರ ಎಲ್ಲ ಸಿಗತ್ತೆ ಇವ್ರ ಹತ್ರ. ಅಂದ್ರೆ ಇದೇ ಥರ ಐತಿ, ಅದೇ ಥರ ಐತಿ, ಇಷ್ಟೇ ರೇಟಿಂದ ಇದೆ, ಆ ಥರ ಯಾವುದೂ ಇಲ್ಲ. ಕಮ್ಮಿದು ಬೇಕಂದ್ರೆ ಅದನ್ನು ಸಿಗತ್ತೆ, ನಮಗೆ ಜಾಸ್ತಿ ಇದು ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ.
ಹಾಂ.
ಓಕೆ, ಆಯಿತು ಮೇಡಮ್. ನಿಮಗೆ ಯಾವ ಥರ ಅನ್ನಿಸ್ತಾ ಇದೆ ಮೇಡಮ್ ಈ ಶಾಪಿಗೆ? ಬೇರೆದವ್ರಿಗೆ ನಮ್ಮ ವ್ಯೂವರ್ಸ್ಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಾ ನೀವು? ಅವರು ಬರ್ಬೋದು ಏನಿಲ್ಲ?
ಹಾಂ, ಬಂದು ತಗೊಂಡು ಹೋಗಕ್ಕೆ ನಡಿತೈತೆ ರೀ. ಎಲ್ಲ ರೇಟ್ ರೀಸನೇಬಲ್ ಐತ್ರಿ.
ಹಾಂ, ಕಲೆಕ್ಷನ್ನು ಒಳ್ಳೇದೈತ್ರಿ.
ಹಾಂ.
ಆರಾಮಾಗಿ ಒಂದು 10-20 ಸಾವಿರಲಿಂದ ತಮ್ಮ ಮನೇಲಿಂದ ಅವ್ರು ವ್ಯಾಪಾರ ಸ್ಟಾರ್ಟ್ ಮಾಡ್ಬೋದು.
ಹಾಂ.
Okay, thank you madam.